ನಂಗೆ ರಕ್ಷಿತಾ ಮೇಲಂತೂ ಒಂಚೂರು ಕಂಪ್ಲೇಂಟ್ ಇಲ್ಲ. ಯಾರಿಲ್ಲ ಅಂದ್ರೂ ಅಡುಗೆ
ಆಶಿಕಾ ಅಡಿಗೆ ಮಾಡ್ಬೇಕು.
ಮಾಡಲ್ಲ ಅಂತ ಹೇಳ್ತೀನಿ.
ಮನೆ ಕೆಲಸದವಳು ಅಂತ ಅನ್ಕೊಂತಾರೆ.
ಫುಲ್ ಕಟ್ಸ್ ಆಗ್ಬಿಟ್ಟಿದೆ ನನಗೆ, ಈಗ ಮಾಡಕ್ ಕಷ್ಟ ಆಗತ್ತೆ.
ಇವಾಗ ಹೇಳ್ತಾ ಇದ್ದಾರೆ ಅಡಿಗೆ ಮಾಡಲ್ಲ ಅಂತ. ಮಾಡಲ್ಲ.
ನಾನು ನೋಡ್ತಾ ಇದ್ದೀನಿ, ಎಲ್ಲದಕ್ಕೂ ಮಾತಾಡ್ತಾ ಇದ್ದಾಳೆ.
ಹಾ, ನಾನು ಪಾತ್ರೆ ತೊಳಿತೀನಿ. ಅಶ್ವಿನಿ ಮಾತಾಡಿ.
ಬಾಯಿ ಮುಚ್ಕೊಂಡಿರು.
ಡಿಪೆಂಡೆಂಟ್ ಡಿಪೆಂಡೆಂಟ್
ಬಾಕಿ ಆಡ್ಬೇಡ ನೀನು. ಹೇಳ್ಬೇಕು, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದೆ ಮಾತಾಡ್ತಿದ್ದಾಳೆ ಅವಳು.
ಯಾಕೆ ಎಲ್ಲಾರು ಸೇರಿ ಯಾಕೆ ಬೈತಾ ಇದೀರ?
ಹುಟ್ಟುಗುಣ ಘಟ್ಟ ಹತ್ತಿದ್ರೂ ಹೋಗಲ್ಲ ಅನ್ನೋ ಮಾತಿದೆ. ಈ ಮಾತು ಕರೆಕ್ಟಾಗಿ ಸೂಟ್ ಆಗೋದು ಬಿಗ್ ಬಾಸ್ ಮನೆಯ ಡಾನ್ ಅಶ್ವಿನಿ ಗೌಡ ಅವರಿಗೆ. ಒಬ್ಬ ವ್ಯಕ್ತಿ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾನೆ, ತಿದ್ದಿಕೊಳ್ಳಲ್ಲ ಅಂದ್ರೆ ಆತನ ಅಭ್ಯಾಸವೇ ಅಂಥದ್ದು ಅನ್ನೋದು ಕ್ಲಿಯರ್ ಆಗತ್ತೆ. ಯಾರೋ ಬೇಕು ಅಂತಲೇ ತಪ್ಪು ಮಾಡದೇ ಇದ್ದಾಗ ಇನ್ನೊಮ್ಮೆ ಆ ತಪ್ಪುಗಳು ಆಗದಂತೆ ಎಚ್ಚರಿಕೆಯನ್ನು ವಹಿಸ್ತಾರೆ. ಆದರೆ ಒಬ್ಬ ವ್ಯಕ್ತಿ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾನೆ ಅಂದರೆ ಆತನ ಅಭ್ಯಾಸವೇ ಅಂಥದ್ದು ಅನ್ನೋದು ಕ್ಲಿಯರ್ ಆಗುತ್ತೆ. ಬಿಗ್ ಬಾಸ್ ಮನೆಯ ಅಶ್ವಿನಿ ಗೌಡ ಅವರ ಕಥೆಯೂ ಕೂಡ ಇದೇ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರ ವಿರುದ್ಧ ಮಾಡಬಾರದಂತಹ ಪದವನ್ನ ಪ್ರಯೋಗಿಸಿ ಸಾಕಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿ ಕಿಚ್ಚ ಸುದೀಪ್ ಅವರಿಂದಲೂ ಕೂಡ ವಾರ್ನ್ ಮಾಡಿಸಿಕೊಂಡವರು ಅಶ್ವಿನಿ ಗೌಡ. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳಾದ ನಂತರ ಅಶ್ವಿನಿ ಗೌಡ ಸ್ವಲ್ಪನಾದರೂ ಬುದ್ಧಿ ಕಲಿತಿರ್ತಾರೆ ಅಂತ ಎಲ್ಲರೂ ಕೂಡ ಊಹೆ ಮಾಡಿದ್ರು. ಆದರೆ ಎಂದಿಗೂ ಕೂಡ ನಾಯಿ ಬಾಲ ಡೊಂಕಾಗಲ್ಲ, ನನ್ನ ಬುದ್ಧಿ ಇದೆ ಅನ್ನೋದನ್ನ ಅಶ್ವಿನಿ ಗೌಡ ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆಯ ಎಪಿಸೋಡನ್ನು ನೀವು ಗಮನಿಸಿರ್ತೀರ. ಈ ಸಂದರ್ಭದಲ್ಲಿ ಅಡುಗೆ ವಿಚಾರಕ್ಕೆ ರಾಶಿಕಾ ಹಾಗೂ ರಕ್ಷಿತಾ ನಡುವೆ ವಾದ ವಿವಾದ ನಡೆಯುತ್ತೆ. ರಾಶಿಕಾ, ನಾನು ಟಾಸ್ಕ್ ಆಡಿದ್ದೀನಿ, ನನಗೆ ಕೈ ನೋವಿದೆ, ಅಡುಗೆ ಮಾಡೋದಕ್ಕೆ ಆಗಲ್ಲ ಅಂತ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನಿಸ್ತಾರೆ. ಆ್ಯಕ್ಚುಲಿ ಅಡುಗೆ ಮಾಡುವಂತಹ ಸರದಿ ರಾಶಿಕಾ ಅವರದ್ದೇ ಆಗಿರುತ್ತೆ. ಮೊದಲ ದಿನ ಕ್ಯಾಪ್ಟನ್ ರಘು ಅವರ ಬಳಿ ಅವರು ಒಪ್ಕೊಂಡಿರ್ತಾರೆ, ನಾಳೆ ನಾನು ಅಡುಗೆ ಮಾಡ್ತೀನಿ ಅಂತ. ಆದರೆ ಬೆಳಗ್ಗೆ ಆಗ್ತಾ ಇದ್ದಂತೆ ಡ್ರಾಮಾವನ್ನು ಶುರು ಮಾಡ್ತಾರೆ. ನನ್ಗೆ ಅಲ್ಲಿ ಕೈ ನೋವಿದೆ, ಇಲ್ಲಿ ಕೈ ನೋವಿದೆ, ಅಡುಗೆ ಮಾಡೋದಕ್ಕಾಗಲ್ಲ ಅಂತ. ರಾಶಿಕಾ ಅಡುಗೆ ಮಾಡಲ್ಲ ಅಂತ ಹೇಳಿದ ಕ್ಷಣ ಅದನ್ನು ಬಂದು ಕ್ಯಾಪ್ಟನ್ ರಘು ಅವರಿಗೆ ರಕ್ಷಿತಾ ತಿಳಿಸ್ತಾರೆ. ಆವಾಗ ರಾಶಿಕಾ, ನಾನೊಂದು ಹೇಳಿದ್ರೆ ನೀನು ಇನ್ನೊಂದು ರೀತಿಲಿ ಕನ್ವೆ ಮಾಡ್ತಾ ಇದೀಯಾ ಅಂತ ರಕ್ಷಿತಾ ಮೇಲೆ ಜಗಳಕ್ಕೆ ಬರ್ತಾರೆ. ನೀನು ಅಡುಗೆ ಮಾಡುವಂತ ರಘು ಅವರು ರಕ್ಷಿತಾಗೆ ಹೇಳಿದಾಗ, ನಾನು ಮಾಡಲ್ಲ, ನಾನು ಪ್ರತಿದಿನ ಮಾಡ್ತಾ ಇದ್ದೀನಿ, ಪಾತ್ರೆ ತೊಳೆಯೋದು ನನ್ನ ಸರದಿ, ನಾನು ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಜಗಳ ತಾರಕಕ್ಕೆ ಇರುತ್ತೆ. ಸ್ಪಂದನ ಎಂಟ್ರಿ ಆಗುತ್ತೆ. ಸ್ಪಂದನ ಅವ್ರು ಹೇಳ್ತಾರೆ, ರಾಶಿಕಾ, ನಾವೆಲ್ಲರೂ ಕೂಡ ಟಾಸ್ಕನ್ನು ಆಡಿದ್ದೀವಿ, ಟಾಸ್ಕ್ ಅದು ಕೂಡ ಟಾಸ್ಕ್, ಇದು ಕೂಡ ಟಾಸ್ಕ್, ಅಡುಗೆ ಕೂಡ ಮಾಡಬೇಕು, ಇದು ಕೂಡ ಡ್ಯೂಟಿ ಅಂತ ಹೇಳಿದಾಗ ರಾಶಿಕಾ, ನನಗಾಗಲ್ಲ, ನನಗೆ ಅಡುಗೆ ಮಾಡೋದಕ್ಕಾಗಲ್ಲ, ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಅಶ್ವಿನಿ ಅವರ ಪಾತ್ರ ಇಲ್ಲದಿದ್ರೂ ಕೂಡ ಅವರಲ್ಲಿ ಎಂಟ್ರಿ ಆಗಿ ಅವರು ಅಡುಗೆ ಮಾಡುವಂಥ ಸರದಿ ಅವರದ್ದಲ್ಲದಿದ್ರೂ ಕೂಡ ರಾಶಿಕಾಗೆ ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ, ರಕ್ಷಿತಾ ಅವರಿಗೆ ತಿರುಗೇಟನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ಅಡುಗೆ ಮಾಡ್ತೀನಿ ಅಂತ ಒಪ್ಕೊಂಡು ಅಡುಗೆ ಮಾಡೋದಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅಶ್ವಿನಿ ಟೀಮ್ನ ಸಕ್ರಿಯ ಕಾರ್ಯಕರ್ತರಾದಂತಹ ರಿಷಾ ಗೌಡ, ರಾಶಿಕಾ ಹಾಗೆ ಅಶ್ವಿನಿ ಮೂವರು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಬೈಗುಳಗಳ ಸುರಿಮಳೆಯನ್ನ ಸುರಿಸ್ತಾರೆ. ಅಷ್ಟೇ ಅಲ್ಲ, ರಾಜಮಾತೆ ಅಶ್ವಿನಿ ಅವರು ರಕ್ಷಿತಾ ಅವರಿಗೆ ಕೈ ತೋರಿಸಿ ಆವಾಜ್ ಹಾಕ್ತಾರೆ. ನೀನು ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತನಾಡಲ್ಲ, ನೀನು ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿದ್ದರೆ ಚಂದ, ಅತಿ ಆದರೆ ಚೆನ್ನಾಗಿರಲ್ಲ ಅಂತ ಕೈ ತೋರಿಸಿ ಆಕೆಗೆ ಆವಾಜ್ ಹಾಕ್ತಾರೆ. ಇದು ಒಂದಷ್ಟು ಬೆಳವಣಿಗೆಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಕಾರಣ ಆಗತ್ತೆ. ಸಾಕಷ್ಟು ಜನ ರಕ್ಷಿತಾ ಅವರಿಗೆ ಸಪೋರ್ಟನ್ನು ಮಾಡ್ತಾರೆ ಇಂಡೈರೆಕ್ಟ್ ಆಗಿ. ಇನ್ನು ಸೂರಜ್ ಕೂಡ ರಕ್ಷಿತಾ ವಿರುದ್ಧವಾಗಿ ಮಾತಾಡ್ತಾರೆ. ನಿಮಗೆ ಗೊತ್ತಿದೆ, ಆರಂಭದಲ್ಲಿ ಸೂರಜ್ ಹಾಗೂ ರಕ್ಷಿತಾ ಚೆನ್ನಾಗಿದ್ರು. ಆದರೆ ರಾಶಿಕಾ ಅವರನ್ನ ಒಲಿಸಿಕೊಳ್ಳೋದಕ್ಕೋ ಅಥವಾ ಅಶ್ವಿನಿ ಗೌಡ ಅವರನ್ನ ಒಲಿಸಿಕೊಳ್ಳೋದಕ್ಕೋ ಗೊತ್ತಿಲ್ಲ. ಇಲ್ಲಿ ಸೂರಜ್ ಕೂಡ ರಕ್ಷಿತಾ ವಿರುದ್ಧವಾಗಿ ಮಾತಾಡ್ತಾರೆ. ನೀನು ಎಲ್ಲ ಕಡೆ ಜೋರಾಗಿ ಮಾತಾಡೋದು ಚೆನ್ನಾಗಿರಲ್ಲ, ಸೈಡಿಗೆ ಕರೆದು ಕೂಡ ಒಬ್ಬರ ಬಳಿ ಮಾತನಾಡ್ಬೋದು, ಹಾಗೆ ಹೀಗೆ ಅಂತ ರಾಶಿಕಾ ಹಾಗೆ ಅಶ್ವಿನಿ ಗೌಡ ಅವರ ಮನಸ್ಸನ್ನ ಗೆಲ್ಲೋದಕ್ಕೆ ಸರ್ಕಸ್ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ರಾಶಿಕಾ ಹಾಗೇನೆ ಅಶ್ವಿನಿ ಗೌಡ ಜೊತೆಗೆ ರಿಷಾ ಗೌಡ ಮೂವರು ಮಾತಾಡ್ಕೊಳ್ತಾರೆ. ಆಕೆ ನಮ್ಮ ಜೊತೆ ಜಗಳ ಆಡಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ಆಕೆಯ ಜೊತೆ ನಾವು ಜಗಳ ಆಡೋದು ಬೇಡ, ಆಕೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾಳೆ, ಆಕೆಯ ಜೊತೆ ನಾವು ಅವಳ ಲೆವೆಲ್ಗೆ ಇಳಿಯೋದಕ್ಕೆ ಸಾಧ್ಯ ಇಲ್ಲ, ಅವಳು ಆ ಯಾವ ಲೆವೆಲ್ಗೂ ಬೇಕಾದರೂ ಇಳಿತಾಳೆ ಅಂತ ಮತ್ತೆ ಆಕೆಯನ್ನು ನಿಂದಿಸ್ತಾರೆ. ಮತ್ತೊಂದು ಕಡೆ ರಾಘು ಉಳಿದವರ ಜೊತೆ ಮಾತಾಡ್ತಾ ಹೇಳ್ತಾರೆ, ರಘು ಅವರು ಆಕೆನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಆಕೆಯನ್ನ ಮನೆ ಕೆಲಸದವರ ರೀತಿ ಬಳಸ್ಕೊಳ್ತಿದ್ದಾರೆ ಅಂತ ಗಿಲ್ಲಿ ನಟ ಅವರ ಜೊತೆ ರಘು ಹೇಳ್ತಾರೆ. ಮತ್ತೊಂದು ಕಡೆ ಬೆಡ್ರೂಮ್ನಲ್ಲಿ ಅಭಿ ಹಾಗೇನೆ ಚಂದ್ರಪ್ರಭಾ ಅವರು ಮಾತಾಡ್ಕೊಳ್ತಾರೆ. ಅವರು ಕೂಡ ಇದೇ ರೀತಿ ಹೇಳ್ತಾರೆ. ಅಭಿ ಅವರು ಹೇಳ್ತಾರೆ, ಸುಖ ಸುಮ್ಮನೆ ರಕ್ಷಿತಾ ಮೇಲೆ ಅವರು ಆರೋಪ ಮಾಡ್ತಾರೆ, ಆ ಹುಡುಗಿ ಪಾಪ ಎಲ್ಲ ಕೆಲಸವನ್ನ ಮಾಡತ್ತೆ ಅಂತ ಹೇಳಿದಾಗ ಚಂದ್ರಪ್ರಭಾ ಅವರು ರಿಯಲ್ ಆಗಿ ಆಟವನ್ನ ಆಡ್ತಾ ಇರೋದು ರಕ್ಷಿತಾ, ಆಕೆ ಆಟ ಕೂಡ ಚೆನ್ನಾಗಿ ಆಡ್ತಾರೆ, ಜೊತೆಗೆ ಪಾಪ ಎಲ್ಲ ಕೆಲಸವನ್ನ ಮಾಡ್ತಾಳೆ, ಆಕೆಯನ್ನ ಮನೆ ಕೆಲಸದವರ ಥರ ನಡೆಸ್ಕೊಳ್ತಿದ್ದಾರೆ ಅಂತ ಚಂದ್ರಪ್ರಭಾ ಕೂಡ ಬೇಸರವನ್ನ ಹೊರಹಾಕ್ತಾರೆ. ಈ ಎಲ್ಲ ಬೆಳವಣಿಗೆಗಳು ವೀಕ್ಷಕರಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಅಶ್ವಿನಿ ಗೌಡ ಅವರ ರಿಯಲ್ ವ್ಯಕ್ತಿತ್ವ ಏನಿದೆಯೋ ಅದೇ ರೀತಿ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಒಂದು ವೇಳೆ ಅವ್ರು ನಿಜವಾಗ್ಲೂ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದವರಾದರೆ ಅವತ್ತು ತಪ್ಪು ಮಾಡಿದಾಗ ಕಿಚ್ಚ ಸುದೀಪ್ ಅವರು ಬುದ್ಧಿ ಹೇಳಿದಾಗ ತಿದ್ದಿಕೊಳ್ತಾ ಇದ್ರು. ಆದರೆ ಅವರು ತಿದ್ದಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಜೊತೆಗೆ ಅವರ ಹಿಂದೆ ಒಂದಷ್ಟು ಜನ ತಾವೂ ಕೂಡ ಹೋಗಿ ಕೆಟ್ಟವರಾಗ್ತಿದ್ದಾರೆ ಅಂತ ರಿಷಾ ಗೌಡ ಹಾಗೆ ರಾಶಿಕಾ ಸೂರಜ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಹುತೇಕ ಎಲ್ಲರೂ ಕೂಡ ಒಂದಾಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆದರೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಬಕೆಟ್ ಗ್ಯಾಂಗ್ ಆಕ್ಟಿವ್ ಆಗಿದೆ.
ಇವರಿಂದ ರಕ್ಷಿತಾ ಸುಖ ಸುಮ್ಮನೆ ನೋವನ್ನ ತಿನ್ನುವ ಹಾಗಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಷ್ಟು ಬೇಗ ರಾಜಮಾತೆಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಬೇಕು. ಅವರಿಂದಾಗಿ ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಸುಖ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳ ಆಡ್ತಾ ಇರೋರು ಅವರು, ಆದರೆ ಬೇರೆಯವರ ಮೇಲೆ ಆರೋಪ ಮಾಡಿ ತಾನು ತುಂಬ ಒಳ್ಳೆಯವಳು ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ಇವರ ಆಟ ಬಹುದಿನ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲದೆ ಈಕೆಗೆ ತಿರುಗೇಟು ಕೊಡೋದಕ್ಕೆ ಸರಿಯಾದಂತಹ ವ್ಯಕ್ತಿ ಅಂದರೆ ಗಿಲ್ಲಿ ನಟ. ತಮಾಷೆಯಾಗಿಯೇ ಅವರ ಅಹಂಕಾರವನ್ನು ಇಳಿಸ್ತಾರೆ ಅಂತ ಸಾಕಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ನಿನ್ನೆಯ ಎಪಿಸೋಡ್ನಲ್ಲಿ ಒಂದಷ್ಟು ಬೆಳವಣಿಗೆಗಳೇನಾಗಿದೆ ಅದಕ್ಕೆ ಜನ ಆಗ್ರಹಿಸ್ತಾ ಇದ್ದಾರೆ. ಈ ವೀಕೆಂಡ್ನಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರು ಮಾಡಿದ ತಪ್ಪಿನ ಬಗ್ಗೆ ಧ್ವನಿ ಎತ್ತಬೇಕು, ರಾಶಿಕಾ ರಿಷಾ ಗೌಡಗೂ ಕೂಡ ಎಚ್ಚರಿಕೆಯನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಅಶ್ವಿನಿ ರೀತಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ದರ್ಪವನ್ನು ಮೆರೀತಾರೆ. ಸುಖ ಸುಮ್ಮನೆ ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇಷ್ಟು ಸೀಸನಲ್ಲಿ ಯಾವ ಹೆಣ್ಣು ಮಕ್ಕಳು ಕೂಡ ಈ ರೀತಿ ಕೆಟ್ಟದಾಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಹೇವ್ ಮಾಡಿಲ್ಲ. ಸಾಕಷ್ಟು ಮಹಿಳಾ ಸ್ಪರ್ಧಿಗಳು ಬಿಗ್ ಬಾಸ್ ಕನ್ನಡ ರಿಯಾಲಿಟಿ ಶೋದಲ್ಲಿ ಬಂದು ಹೋಗಿದ್ದಾರೆ. ಆದರೆ ಅಶ್ವಿನಿ ಗೌಡ ಥರ ವ್ಯಕ್ತಿತ್ವವನ್ನು ಯಾರೂ ಕೂಡ ಹೊಂದಿಲ್ಲ. ಒಬ್ಬ ಹೆಣ್ಣು ಮಗಳಾಗಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿ, ಮಹಿಳಾ ಹೋರಾಟಗಾರ್ತಿಯಾಗಿ ಆಕೆ ನಡ್ಕೊಂಡಂತಹ ರೀತಿ ನಿಜಕ್ಕೂ ಹೆಣ್ಣು ಕುಲವೇ ತಲೆ ತಗ್ಗಿಸುವಂಥದ್ದು. ಆಕೆ ಹೆಣ್ಣು ಕುಲಕ್ಕೆ ಅವಮಾನ ಅನ್ನೋ ರೀತಿ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ. ಈ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರನ್ನು ಯಾವ ರೀತಿ ತರಾಟೆಗೆ ತೆಗೆದುಕೊಳ್ತಾರೆ, ಕಿಚ್ಚನ ಪ್ರಶ್ನೆಗಳಿಗೆ ಅಶ್ವಿನಿ ಗೌಡ ಯಾವ ರೀತಿ ಉತ್ತರಿಸ್ತಾರೆ, ಇದೆಲ್ಲವನ್ನ ಕೂಡ ಕಾದು ನೋಡಬೇಕು. ಸದ್ಯಕ್ಕೆ ರಕ್ಷಿತಾ ಅವರಿಗೆ ಅವಮಾನಿಸಿದ್ದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಇದೀಗ ಅಶ್ವಿನಿ ಅವರ ಗ್ಯಾಂಗ್ನಿಂದ ಜಾಹ್ನವಿ ಹೊರಗಡೆ ಬಂದಿದ್ದಾರೆ, ರಕ್ಷಿತಾ ಜೊತೆ ಚೆನ್ನಾಗಿದ್ದಾರೆ. ಇದು ಒಳ್ಳೆಯ ಕೆಲಸ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಜಾಹ್ನವಿ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆ, ಅಶ್ವಿನಿ ಅವರಿಂದ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಆಟ ಆಡೋದಕ್ಕೆ ಇದು ಅನುಕೂಲ ಆಗತ್ತೆ ಅಂತ ಜನ ಲೆಕ್ಕಾಚಾರ ಹಾಕ್ತಿದ್ದಾರೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.